ಹಾಯ್ ಎಲ್ರಿಗೂ ನಮಸ್ಕಾರ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಇವತ್ತು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ಫ್ರೀ ಟೈಮಲ್ಲಿ ಮನೇಲಿ ಕೂತ್ಕೊಂಡು ಮಾಡೋ ಅಂಥ ಕೆಲಸ, ಯಾವುದೇ ಥರ ಬಂಡವಾಳ ಹಾಕೋ ಅವಶ್ಯಕತೆ ಇಲ್ಲ. ಇದನ್ನೇನೆಂದರೆ ಒಂದು ಪ್ಲೇಸಲ್ಲಿ ಅಂದರೆ ಎಲ್ಲ ಕಡೆಯೂ ಸಿಗುತ್ತೆ, ಬಟ್ ನಾವು ವಿಚಾರಿಸ್ಬೇಕು ಅಷ್ಟೇ. ದೊಡ್ಡ ದೊಡ್ಡ ಸ್ಟೋರ್ಸಲ್ಲಿ ಅಥವಾ ಅಂಗಡಿಗಳಲ್ಲಿ ಸಿಗುತ್ತೆ, ಓಕೆನಾ. ಇದೇನೆಂದರೆ ಲೇಸು, ರೋಸ್ ಪೆಟಲ್ ಮಾಡೋ ಅಂಥದ್ದು ಪ್ರತಿಯೊಂದೂ ಸಹ ಅವರೇ ಕೊಡ್ತಾರೆ. ಲೇಸ್ ಆಗಲಿ, ದಾರ ಆಗಲಿ, ನಾವು ಅದಕ್ಕೆ ಏನೇನು ಐಟಮ್ ಬೇಕು, ಒಂದು ಸೂಜಿ ಆಗಲಿ, ಪ್ರತಿಯೊಂದೂ ಅವರೇ ಕೊಡ್ತಾರೆ. ಅದನ್ನು ಮನೆಗೆ ನಾವು ತೊಗೊಂಡು ಬಂದು ಮಾಡಿ ಅದನ್ನು ವಾಪಸ್ಸು ತೊಗೊಂಡೋಗಿ ಅವ್ರಿಗೆ ಕೊಡಬೇಕು. ಏನಂದರೆ ಏನೂ ಇಲ್ಲ, ಫ್ರೀ ಟೈಮಲ್ಲಿ ಇವಾಗ ಟಿ ವಿ ನೋಡ್ಕೊಂಡು ಮಾಡ್ಬೋದು, ಅಥವಾ ಮಕ್ಳಿಗೆ ಪಾಠ ಮಾಡ್ತಾ ಇರಬೇಕಿದ್ರೆ ಮಾಡ್ಬೋದು, ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಬೋದು. ಒಟ್ನಲ್ಲಿ ಫ್ರೀ ಟೈಮ್ ಅಂದರೆ ಟಿ ವಿ ನೋಡ್ಕೊಂಡು ಒಂದು ಟೂ ಅವರ್ಸ್ ಆದರೂ ಸ್ಪೆಂಡ್ ಮಾಡೇ ಮಾಡ್ತೀವಿ. ಸೊ ಆ ಟೈಮಲ್ಲಿ ಕುತ್ಕೊಂಡು ಮಾಡೋವಂಥದ್ದು ಕೆಲಸ. ಒಂದು ಕೆ ಜಿಗೆ ಆರುನೂರು ರೂಪಾಯಿ ಕೊಡ್ತಾರೆ. ಈ ಥರ ರೋಸ್ ಪೆಟಲ್ಸ್ ಮಾಡಿದ್ರೆ ಆ ಲೇಸ್ ಎಲ್ಲ ಕಟ್ ಮಾಡಿ ಪ್ರತಿಯೊಂದೂ ಸಹ ಅವರೇ ಕೊಡ್ತಾರೆ. ಅಂದರೆ ಹೋಗಿ ನಾವು ತೊಗೊಂಡು ಬರಬೇಕು ಮನೆಗೆ ಅಷ್ಟೇ, ಇನ್ನೇನಿಲ್ಲ. ಬಟ್ ಕಲಿಬೇಕು, ಒಂದು ಸ್ವಲ್ಪ ತಾಳ್ಮೆಯಿಂದ ಕಲಿತ್ರೆ ಆರಾಮಾಗಿ ಮಾಡ್ಬೋದು. ಈ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ತೋರಿಸ್ತಾ ಇದ್ದೀನಿ ಆಲ್ರೆಡಿ. ಅದನ್ನು ಆ ಥರ ಇಟ್ಕೊಂಡು ಮರ್ಚಿ ಹಿಂಗೆ ಸುತ್ಕೋಬೇಕು. ಸುತ್ತಿ ಅದನ್ನು ರೌಂಡ್ ಮಾಡ್ಕೊಳ್ತಾ ಬಂದರೆ ಅದು ಪೆಟಲ್ಸ್ ರೀತಿ ರೋಸ್ ಥರ ಆಗುತ್ತೆ. ರೋಸ್ ಆದಮೇಲೆ ಅದನ್ನು ದಾರದಲ್ಲಿ ಸುತ್ತಿ ಬಿಡಬೇಕು ಅಷ್ಟೇ, ಇನ್ನೇನೂ ಇಲ್ಲ. ಅಂದರೆ ಕಲಿಬೇಕು, ಅದು ನೋಡೋದು ಸುಲಭ ಅಷ್ಟೇ. ಒಂದು ನಾಲ್ಕೈದು ಸಲ ಪ್ರಾಕ್ಟೀಸ್ ಮಾಡ್ತಾ ಪ್ರಾಕ್ಟೀಸ್ ಮಾಡ್ತಾ ಬಂದೇ ಬರುತ್ತೆ. ಯಾವುದೇ ಆಗಲಿ ಸಡನ್ನಾಗಿ ಯಾವುದೂ ಬರಲ್ಲ, ಅದನ್ನು ಪ್ರಾಕ್ಟೀಸ್ ಮಾಡಿದ್ರೇ ಬರೋದು. ಪ್ರಾಕ್ಟೀಸ್ ಮಾಡಬೇಕು ಚೆನ್ನಾಗಿ. ನನಗೆ ಗೊತ್ತಿಲ್ಲ ಬೇರೆದೆಲ್ಲ ಅದು ಮಾಡಿದ್ರೆ ಮೊಬೈಲಲ್ಲಿ ವರ್ಕ್ ಮಾಡಿದ್ರೆ ದುಡ್ಡು ಬರುತ್ತೆ, ಅದೆಲ್ಲ ನಿಜನೋ ಸುಳ್ಳೋ ನಿಜ ಗೊತ್ತಿಲ್ಲ. ಅದಕ್ಕೆ ಆ ದುಡ್ಡು ಕೊಡಬೇಕಾಗಂಥ ಅವಶ್ಯಕತೆ ಇರುತ್ತೆ, ಸುಮ್ಮನೆ ಮೋಸ ಹೋಗ್ತೀವಿ. ಈ ಥರ ಆದರೆ ಆರಾಮಾಗಿ ಮನೇಲಿ ಕುತ್ಕೊಂಡು ಮಾಡ್ಬೋದು, ಯಾವುದೇ ಥರ ಬಂಡವಾಳ ಇಲ್ಲ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್.